ಹಲೋ, ಹಾಯ್. ಎಂಗಿಲ್ತೆ ತೂಲೆ ಓಡೆ ಗೊತ್ತಾನೆ ಎಂಕಲ್ ಮಾಮು ನಡೆ ಪೋಂದುಲ್ಲ. ದಾಯ ಪಂಡ ಮಾಮು ಬೇರೆ ಮಾಮಿ ಎಂಕಲ್ನ ಮಾಮ ಎಂಕಲ್ನ ಬೂರ್ದು ಬೂರ್ದು ನೇತಾರ ತನ್ನಾತಿಗೆನ ಅರ ತನ್ನಾತಿಗೆ ಒಂಜಿ ಕೈ ಬೇನೆಗೆ ಅಂಚೋರ ತೂದು ಬತ್ತ ಅಂದ್ ಪೋಂದುಲ್ಲ. ಇತ್ತೆ ಉದ್ದೋಗು ಯಾನ ಇಡೇ ಬತ್ತನ ಗೊತ್ತುಂಡು. ಹಾಂ, ಅರೆಗಾನ ಫ್ರೂಟ್ಸ್ ಪೂರ ಪತ್ತೊಂದೆ ಪೂರ ಉಂದು ಉಂಡು ಅಲ್ಪ ತೊಟ್ಟೆಡ್.
ಅವ್ರು ಜನ ಕಡಪದ.
ಜನ ಅಂಚ ಅರ್ಥ ಅವ್ರು ಕಾತೊ ಆರ್ ಕಾತೊಂದು ಇಪ್ಪುರಿಂದ ಆರ್ ಕಾತೊಂದು ಇಪ್ಪುಜೆರ್ ಎನ್ನ ಫ್ರೂಟ್ಸ್ ಏಪ ಬರ್ಪುಂಡು. ಯಾನ್ ತೀಯರ ಬರ್ಪು ನಾನು ಏನ್ ಜಾರಿ ಖುಷಿ ಇಪ್ಪು. ನಾನು ಸುನೀತ ತೂಲೆ ತೀಯರ ಬತ್ತಲ್ಲ ತಾನು. ಅಂಚ ಎಂಕಲ್ ತೂಲೆ ಉದ್ದೋಗು ಪೋಂದುಲ್ಲ. ಎನ್ನ ತುಲೆ ಅತ್ತಿಗೆ ಬರೊಂದುಲ್ಲ ಪಿರವ್ರದ್ದು. ಆ ವೀಡಿಯೋಗೆ ಬರ್ಪುಜಲ್ಲ, ಅಲ್ಲಿಗೆ ನಾಚಿಗೆ ಅಪ್ಪನಿಗೆ ಅಲ್ಲಿಗೆ ಗೆಡ್ಡೆ ಹಾಕ್ಲಿಕ್ಕೆ ಅಲ್ಲಿ ಒಯ್ಕಲ್ ಅಂಜನೆ ವೀಡಿಯೋ ಪತ್ತನಾಗ ಏನು ಮೋನೆ ಮೋನೆಗ್ ಒಂದು ಅನ್ಪು ಅಲ್ಲು ಹೆಂಗೆ ಎಡ್ಡೆ ಅಪ್ಪುಜಿ, ಹೆಂಗೆ ಎಡ್ಡೆ ಅಪ್ಪುಜಿ. ಮುಲ್ಪ ಪೂರ ತುಲೆಂದಿ ಶಂಕ ಆ ಮಲ ಮಲ್ಲ ಮುಲ್ಪದಾಕ್ಲು ಪೂರ ಈ ಕಲರ್ ಕದಂಚಿದಾಕ್ಲು ನರ್ತೆ ತಿನ್ಪುನು ಉಂತಾದೇರಿಗೆ ಅತ್ತ ಸುಲತ ನರ್ತೆ ತಿನ್ಪನ. ಆ ಶಂಕ ತೂನೇರ್ದು ಓಲುಂಡು ಇತ್ತೆ ತೋಜದ ಮುಲ್ಪ. ಆ ಮಲ ಮಲ್ಲ ಶಂಕ ಅರ್ಪುನ್ ತುಲಿ ಐನ್ ತೂಯಿನೇರ್ದ ಮೂಲೆ ಆ ನೇರ ವೀಡಿಯೋ ಪಾರ್ದೆ. ಅವು ಸಂಕ ತೂಯಿನೇರ್ದಕ ಮುಲ್ಪದಾಕ್ಲು ಪೂರ ನರ್ತೆ ತಿನ್ಪುನು ಉಂತಾದೇರು. ಯಾರು ಮಾತೆ ತಿನ್ಪೆ ಇತ್ತೆ ಕಂಡಾಡ್ಲ ಚಿಕ್ಕ ಹೂವೆದ ಕಂಡಾಡ್ಲ ಉಂಡತ. ಹಾ, ಓಲುಂಡು. ಹಾ, ಓಲ್ದೆ. ಹಾ, ಹೂವು ಅಲ್ಪ ತೋಜು. ಯಾನ್ ತೋಪ ಓಲುಂಡು ಅವೇ ಇಂದೆ ಈ ನರ್ತೆ ಅವ. ಓ ಇಂದೆ ಹಾ ಏತ್ಲ ಉಂಡು. ಇಂಚಿನ ಸಂಕ ತೂದಾಕ ಮುಲ್ಪ ನರ್ತೆ ತಿನ್ಪುನು ಉಂತದೇರು ಪೂರೆರ್ಲ ನೆಲಿ ನೆಲಿ ಎಪ್ಪುನು ಮಾತ್ರ. ಅಂಚ ಮಸ್ತ್ ಮಲ ಮಲ ಮಲ್ಲ ಮುಲ್ಪ ನರ್ತೆ ಅವೇ ನರ್ತೆ ದಾದಾ ಫುಲ್ಲು ತುಲೆ ಮುಲ್ಪ ಜಾರುಂಡು ಫುಲ್ಲು ಉಂದು ಪತ್ತದ. ಯಾನೈಕ್ ರಡ್ಡು ಸಲ ಜಾರ್ ದೂರ ಬೂಗೆ ಐಕೆ ಸುಲತನ್ನ ಕೈತಾತೊಂದು ಜಾರ ಬಲ್ಲಿ ಬೂರ್ನ ಒಟ್ಟಿಗೆ ಬೂರ್ಗಾನು ತೇರುಂದು ಅನ್ಪುನಿ. ಹಾಂ ದಾದ ಹ್ಞೂ ನಿಕ್ಲು ಸಾರು ಎಂಗುಲ್ ತುಲೆ ಮಾಮ ತೀಯರ ಬತ್ತ. ಓನು ಓಲುಂಡು ಅಂದದ ಲೀಚಿ ಮಾರೊಂದುಲ್ಲೇರಿಗೆ ಓಲರಿಯೇ ಇರೇನು ಇರೇನು ತೀಯರ ಬತ್ತೆ ಅಂಕಲ್ ತುಲೆ ಮಾಮನ ಕೈ ತುಲೆ ಓಲುಂಡಿ ಕೈ ಓಬೇನೆ ತುಗೆ ಮಿತ್ತೆ ಬೋಬುಜಾ ಹೇಗೆ ದಾನ ಬೆಲ್ತಲಾರ್ಜಾರ ಬಗ.
ಆ? ಅಂದ ಏನ್ ಪಂಡೆ ಫ್ರೂಟ್ಸ್ ಪೂರ ಪತ್ತೊಂದು ಪೋಯಿ ಫೋನ್. ಹಾ ಹಾ ಆ ಬೇಲೆ ಅಂದ್ ಬೇಲೆ ಮನ್ಪಂದೆ ಕುಲ್ಲುದು ಎಡ್ಡೆ ಆತನೆ. ಹಾ ಹಾ ಎಲ್ಲು ತೋಜಿಂಜಿ ಇಲ್ಲುದಲ್ಲ ಕುಲ್ಲು ಕುಲ್ಲುದು ಪೊರ್ಲುಲ ಅಂದ್. ಮೆಲ್ಲದಿಲ್ಲ ಬೇ ಏನು ಅಂದ ಮ್ಯೂಸಿಕ್ ಅನ್ನಿಲ್ಲ ಯಾನ್ ಮುಲ್ಪದ ಜೀರಪ್ಪಲ್ಲ ಬರ್ಪುನಿ ಬರ್ಪುನಿ ಫ್ರಿಜ್ ಓಪನ್ ಅನ್ಪುನಿ ಇಂದಾದ ಅಂದ್ರೆ ನೆಲ ನೆಲ್ಲಿದ. ಇಂದು ತುಲೆ ಪೂರ ಕಡೆ ಎಟ್ಲ ನೆಲ ನೆಲ್ಲಿದ ಕಸೆ ಆಗ ತುಲೆ ಯಾನೆ ಕಡೆ ಒಂಜಿ ವಿಡಿಯೋ ಮಂತೆ ನೆಲ ನೆಲ್ಲಿದ ಇಟ್ಟು ದಾದ ಉಪಯೋಗ ಉಂಡು ಅನ್ನೋದು. ಪೂರ ಕಡೆ ಎಟ್ಲ ಪೂರ ನೆಲ್ಲಲ್ಲ ನೆಲ ನೆಲ್ಲಿದಾನೆ ಕಸೆಯ ಅದ ಅಮ್ಮಿ ಏಕಲ್ ತುಲೆ ಅಮ್ಮಿನೆಲ್ಲ ಗತ್ತಾ ಹಾಯ್ ಬತ್ತಾ ಅಮ್ಮಿ ಸೋಕು ಮಂದಿರಿ ಪುರ ಪೊದೆತ್ತು ಜೆತ್ತು ದಿತ್ತಲ್ಲ ಅಂದ ಡೌಟು ಅದ ಅಂದ ಮಂದಿ ಸಮೇತ ಮಡಿಪೆರಲೆಗೆ ಟೈಮ್ ಯಾವ ಕಟ್ಟನ್ ಪೂಜೆ ನಮ್ಮ ಅಮ್ಮಿ ತುಲೆ ಮಂದಿ ತುಲೆ ಮರ್ತಿ ಜಾಲು ಗೊತ್ತಾ? ಚಾರ್ಜರ್ಲ ಬೆಡ್ ಉಂಡು ಅಮ್ಮಿನ ಅವಲೇಂಡ. ಏನ ಮಾಮಿನ ತುಲೆ ಕುಲ್ಲುದು ಇತ್ತೆ ರೆಸ್ಟ್ ಮಂತು ಅಂತ ಕುಜ್ಜಲ್ ಉದ್ದ ಆಗ್ತದೆ. ಮಾಮಿ ಎನ್ನ ಅಮ್ಮನ ಮೆಗ್ಗನ ಬಡೇದಿ ತುಲೆ ಆರಾಮೈತೆ ಕೈ ಬೇರೆ ಮಾಡೋದು ಕುಲ್ಲುದು ಜೀವ ಲೆಡ್ಡೆ ಅಂಡ್ ಪೊರ್ಲು ಲಾಯಿನಿ ಪೊಂಜೋವು ಪೊಂಜೋವು ಪೊರ್ಲು ಲಾಯಿನಿ ಮನಿ ಪಂದೆ ಕೈని ಮತ್ತೊಂದು ಕುಲ್ಲುದು. ಆ? ತೋರಾಯರು ತೋರಾಯರು ತೋರಾತೇರು ಚೂರು ಆ ತೋರಾತಾರು ಚೂರು ಮುರಾನಿರ್ದು ತೋರಾತಾರು. ತನ್ನದು ಎಂಚ ಬೇನ್ ಫಸ್ಟ್ ವಲ್ಲೇರು. ಹಾ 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 ಹ್ಮ್. ಹ್ಮ್. ಇತ್ತ ಆಪರೇಷನ್ ಅಂತ ಬೊಕ ಕೊರಿಯರ ಕಮ್ಮಿ ಆಪಣ ಅಂತೀರಾ? ಮಲ್ಲೇಜು ಆಪರೇಷನ್ ಅಂತ ಜೋರಿ ಉಂಡತ ಪೂರ ಅಡಿಗೆದ ಕೋಣೆ ರಾಸಿ ಬುರ್ದ ದಾದ ಉಂಡು ಗೊತ್ತು ಜಮ್ಮಿನ ದಾದ ಮಂತದ ಅಲ್ಲೊಂದು ಗೊತ್ತು ಜಮ್ಮಿ. ಹಾ ದಾದಂಡ ಅಮ್ಮಿ ಅಮ್ಮಿ ಹಾ ಕುಕ್ಕು ಕೊರಿಯರ್ನ ಇತ್ತೆ ಎಂಕ್ಲೆ ಬಿನ್ನೆರೆಗೆ ದಾದ ಮನ್ಪ ಬಿ ಒಂಜಿ ಕುಕ್ಕುನು ಪಾತ ಒಂದು ತೂಲೆಗೆ ಅಲ್ಲಿ ಬಿನ್ನೆರೆಗೆ.
ಮುರನ್ ಇಲ್ಲಕ್ಕೆ ಕುಲ್ಲಿ ಜಾದೆ ಎರಡು ಮೂಜಿನ ಬೋಕ. ಅವ ಕಸಾಯ. ಒಂದು ಎನ್ನ ಅಮ್ಮನ ಲಾಸ್ಟ್ ಮೂಜನ ಮೆಗ್ಗ್ಯಾನ ಇಲ್ಲ ಅಮ್ಮನ ಅವತ್ತೆ ಮಾಮಿ ತುಪ್ಪಾಯಿನ ಮಲ್ಲ ಮೆಗ್ಗ್ಯಾನ ಅಪಡೆಜಿ. ಒಂದು ಲಾಸ್ಟ್ ಮೆಗ್ಗ್ಯಾನ ಇಲ್ಲ ಮುಲ್ಪ ಎಂಕ್ಲ ಮಾಮುನಾಕ್ಲ ಇಲ್ಲ ಪೂರ ಕೈತಲ್ ಕೈತಾಲೆ. ಮೂಜಿ ಮಾಮುನಾಕ್ಲ ಇಲ್ಲ ಕೈತಲ್ ಕೈತಾಲೆ. ಬೊಕ ಎನ್ನ ಚಿಕ್ಕಮ್ಮನ ಇಲ್ಲ ಕೈತಾಲೆ ಕೈ ಎನ್ನ ಅಣ್ಣನ ಇಲ್ಲ ಎನ್ನ ದೊಡ್ಡಮ್ಮನ ಮಗಲೆಲ್ಲ ಫುಲ್ಲು ಮುಲ್ಪ ಫುಲ್ಲು ಕೈತಾಲೆ. ಮುಲ್ಪ ತೂವೊಲಿನೆ ಒಂಜಿ ಸಮುದ್ರ ಹೋಟೆಲ್ ಮಸ್ತ್ ಕೈತಾಲ್ ಮುಲ್ಪ. ನಿಕಲ್ ಪುತ್ತೂರ್ಗು ಪೋಪುನಾಕ್ಲು ಪೂರ ರೋಡ್ ತೂದಿಪ್ಪಾರುಂದೆ ಸಮುದ್ರ ಹೋಟೆಲ್. ಪುತ್ತೂರು ಅಂಚಿ ಪೋಪುನಾಕ್ಲು ತೂದಿಪ್ಪಾರ್ಂದೆ ಎಂದುವೆ ಸಮುದ್ರ ಹೋಟೆಲ್ ತೋಜನತೆ ಸಮುದ್ರ ಹೋಟೆಲ್ ಉಂದುವೆ. ಮೈನ್ ರೋಡ್ ಉಂದು ಎಂಕಲ್ನ. ಕುಕ್ಕು ಮೂರ್ನಾಗ ತುಲೆ ಒಂಜಿ ಕುಕ್ಕು ಐಕೊಂಜಿ ಏತ್ ಜನ ತುಲೆದೆ ರಾಸಿ ಜನ. ಆ? ಕುಕ್ಕು ಎಂಕು ಕೊರ್ಲೆ ಮಾರೇದಿ. ಎಂಚಿನ ಕುರೆ ಕಟ್ಟುನಿಂದ ಒಂದು ಕೊರು ಅವಳ ಒಂಜನಕನ. ಅವ ತಿಂತೊಲು ಎಂಕು.
ಆಮೇಲೆ ಒಂದ್ ಸೈಡ್ ಪುರ ಮಾಸಲ ಇಜ್ಜ ಬಿರ.
ದಾಲಿಗೆ ಜಾಸ್ತಿ ಸಿಕ್ಕನಿ ಅದ ನೋಡ್ತಾನು ಕುಕ್ಕು.
ನೀರು ವಿದ್ಯಾಕದೆ ರಡ್ಡೊಂದಿ ವಿದ್ಯಾಕ ರಡ್ಡೊಂದಿ.
ದಾದೆ? ಮಲ್ಲಂಜಿ ಪಡು. ಮೊರನೆ ಅಮ್ಮಿ 3,000 ಖರ್ಚಾತನ ಕೂಲಿ ಬೇಕು. ಸಿಮೆಂಟ್ ಆಡ್ಪಾದ ಪೂರ. ಎಲ್ಲ ನೀನು ದೇರ್ಲಟ್ಟೆಗೆ ಮಾಮಿನ ಹಾಸ್ಪಿಟಲ್ಗೆ ಪುನ್ನು ಅವಳು ಫ್ರೀ ಅದು ಪೋಪುಜ ಆ ಮಾಮಿನ ಪೋನ.
ಗ್ಯಾಸ್ಟ್ರಿಕ್.
ಅದು ಕಡ್ಡೆಂದಲ್ಲ. ಲೀಚಿ ಮಾರು ಅಂತೀರ ನಾಡಿಗೆವೆ ಅವೆ ಮುಗಿನಿಗೆ ಆರು ಫುಲ್ಲು ಗಂಟು ಮುಟ್ಟೆ ಪೂರ ಕಟ್ಟೊಂದುಲ್ಲೇರು ತುಲೆ ಅವೇ ಅರ ಲೀಚಿ ಆ ಲೀಚಿ ಬಾರ್ದು ಮುಗಿನ ಅದಿಪ್ಪು ಡೌಟು ಆರು ಬೇಗನೆ ಮುಗಿಪೇರು. ಮುಗಿದೆ ಬಿದಾಡ್ನಿಗೆ ಓಡೆ ಕೊರ್ಪುಣಿ ಮುಗಿದಿದ್ಯಾ? ಅದೇ ನಾನು ರಾತ್ರಿ ಲೆಕ್ಕನ ಜಾಸ್ತಿ ಅದ ಜನ ಅಪ್ಪನ ಅರೆಗೆ ಇಲ್ಲಗ ಪಾರ ಲೇಟ್ ಆಂಡ ಅರೆಗೆ ಇಲ್ಲಗ ಪಾರ ಇಲ್ಲಗ ಪಾರ ಲೇಟ್ ಆಂಡ ಅದಿಪ್ಪುಡು ಅಂಚಾರು ಬಿದಾಡಿ.
ಓ ಭಯ್ಯ.
ಅವು ಏರುಂದೆ ಗೊತ್ತಾ ಜಿಂಜಿದಾರ. ಸಮುದ್ರಾಗ ಜನ ತುಲಿ ಏತ್ಲ ಬರ್ಪೇರು. ಬಸ್ ಪೂರ ರಾಸಿ ರಾಸಿ ಉಂತುನು ಮೊಣ್ಣ ಮುಲ್ಪ. ಪೂರ ಟೂರಿಸ್ಟ್ ನಕ್ಲು ಮಾತ್ರ ಬರ್ಪುನಿ ಫುಲ್ ಇಡೀ.